ಭಕ್ತರಿಗೆ ಆಶೀರ್ವಚನ, ಅನುಗ್ರಹ, ಫಲ ಮಂತ್ರಾಕ್ಷತೆಯನ್ನು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ದಯಪಾಲಿಸಿದರು. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನಂ ಶ್ರೀ ಎಡನೀರು ಮಠ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಏಪ್ರಿಲ್ ಇಪ್ಪತ್ತೆಂಟರ ರವಿವಾರ ಜಗದ್ಗುರು ಶಂಕರಾಚಾರ್ಯ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಕರಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಎಡನೀರು ಶ್ರೀ ಮಠಕ್ಕೆ ಚಿತ್ತೈಸಿ ಶ್ರೀ ಚಂದ್ರಮೌಳೀಶ್ವರ ಪೂಜಾ ಕೈಂಕರ್ಯಗಳನ್ನು ಭಕ್ತರ ಸಮ್ಮುಖ ಜರುಗಿಸಿದ ಕ್ಷಣ. ಆ ಬಳಿಕ ಪಾದುಕ ಪೂಜಾದಿ ಸೇವೆಗಳು ಭಕ್ತರಿಂದ ನೆರವೇರಿದವು. ಜಗದ್ಗುರುಗಳು ಭಕ್ತವರ್ಗಕ್ಕೆ ಅನುಗ್ರಹ ಫಲ ಮಂತ್ರಾಕ್ಷತೆಯನ್ನು ದಯಪಾಲಿಸಿದ ಕ್ಷಣ. ಎಡನೀರು ಸಂಸ್ಥಾನದ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವರು ಶೃಂಗೇರಿ ಪೀಠದೊಂದಿಗೆ ಸುದೀರ್ಘತಮವಾದ ಬಾಂಧವ್ಯ ನಮ್ಮ ಮಠದೊಂದಿಗೆ ಇದ್ದು, ಸುದೀರ್ಘ ಸಮಯದ ಬಳಿಕ ಸಂಸ್ಥಾನದಲ್ಲಿ ಶೃಂಗೇರಿ ಚಂದ್ರಮೌಳೇಶ್ವರ ಪೂಜಾ ಕೈಂಕರ್ಯಗಳು ಜರುಗಿರುವುದು ಆನಂದವನ್ನುಂಟು ಮಾಡಿದೆ ಎಂದು ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭ ಕ್ಷೇತ್ರದ ಭಕ್ತರು, ಸಮಿತಿ ಸದಸ್ಯರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಂತಹ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ನಿನ್ನೆ ಸಾಯಂಕಾಲ ಮಠಕ್ಕೆ ಚಿತ್ತೈಸಿ ಇವತ್ತು ನಿನ್ನೆ ಚಂದ್ರಮೌಳೀಶ್ವರ ದೇವರ ಪೂಜೆ, ಆ ನಂತರದಲ್ಲಿ ಇವತ್ತು ಪಾದಪೂಜೆ, ಭಿಕ್ಷೆ ಮತ್ತು ಸಾರ್ವಜನಿಕರ ಸಾರ್ವಜನಿಕರಿಗೆ ಅನುಗ್ರಹವನ್ನು ನೀಡುವಂಥ ಕಾರ್ಯಕ್ರಮ ಇವತ್ತು ಮಠದಲ್ಲಿ ನಡೀತಾ ಇದೆ. ನಮಗೆ ಭಾಳಷ್ಟು ಸಂತೋಷದ ವಿಷಯ. ಶೃಂಗೇರಿಗೂ ಎಡನೀರು ಮಠಕ್ಕೂ ಹಿಂದಿನಿಂದಲೇ ಬಹಳಷ್ಟು ಬಾಂಧವ್ಯ. ನಿನ್ನೆ ಶ್ರೀಗಳವರವರ ಉಪನ್ಯಾಸ ತಿಳಿಸಿದ ಹಾಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಆನಂತರದಲ್ಲಿ ಅರವತ್ತೈದರಲ್ಲಿ ಅಭಿನವ ವಿದ್ಯಾತೀರ್ಥರು ಬಂದು ಇಲ್ಲಿ ಚಂದ್ರಮೌಳೀಶ್ವರ ದೇವರ ಪೂಜೆ, ಭಿಕ್ಷಾದಿ ಕಾರ್ಯಕ್ರಮಗಳು ನಡೆದಿದ್ದನ್ನು ಅವರು ನೆನಪಿಸಿಕೊಂಡರು. ಆ ನಂತರದಲ್ಲಿ ನಮ್ಮ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಕಾಲದಲ್ಲಿ ಎರಡು ಬಾರಿ ಭಾರತೀ ತೀರ್ಥ ಶ್ರೀಗಳವರು ಕೂಡ ಇಲ್ಲಿಗೆ ಬಂದಿದ್ದರು. ಈಗ ನಮ್ಮ ಸನ್ಯಾಸದ ನಂತರ ಪ್ರಥಮ ಬಾರಿಗೆ ವಿಧುಶೇಖರ ಭಾರತಿ ಶ್ರೀಪಾದಂಗಳವರು ಪ್ರಥಮ ಬಾರಿಗೆ ಮಠಕ್ಕೆ ಬರ್ತಾ ಇದ್ದಾರೆ ಮತ್ತು ಅರವತ್ತು ವರ್ಷಗಳ ನಂತರ ಚಂದ್ರಮೌಳೀಶ್ವರ ದೇವರ ಪೂಜೆ ಹಾಗೂ ಶ್ರೀಗಳವರ ಭಿಕ್ಷಾದಿ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ.
ಜಗದ್ಗುರು ಶಂಕರಾಚಾರ್ಯರು ಸ್ಥಾಪಿಸಿದಂತಹ ಚತುರಾಮ್ನಾಯ ಪೀಠಗಳಲ್ಲಿ ನಮ್ಮ ಈ ಭಾಗದಲ್ಲಿ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅನ್ನೋದು ಎಲ್ರಿಗೂ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಪೀಠ. ಹಾಗಿರುವಾಗ ಅದರ ಪ್ರಸಕ್ತ ಭಾರತೀ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರ ಅಂತ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಯವರು ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿಕೊಂಡು ಶಂಕರರ ತತ್ವಗಳನ್ನು, ಅದ್ವೈತ ತತ್ವಗಳನ್ನು ಪ್ರಸಾರ ಮಾಡುವಂಥ ಒಂದು ಮಹತ್ತರವಾದಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಅವರು ಅವರ ಯಾತ್ರೆಯನ್ನು ಈಗಾಗಲೇ ಹಲವಷ್ಟು ಬಾರಿ ಕೈಗೊಂಡು ಮತ್ತೆ ಪುನಃ ಇಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಹಲವಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ ನೆಲೆಯಲ್ಲಿ ಇವತ್ತು ಶ್ರೀಮಠದ ಆಮಂತ್ರಣದ ಮೇರೆಗೆ ಇಲ್ಲಿ ಬಂದು ಅವರ ಅನುಗ್ರಹವನ್ನು ಇಲ್ಲಿಯ ಭಕ್ತಾದಿಗಳ ಮೇಲೆ ಅವರು ನೀಡಿದ್ದಾರೆ. ಈ ಬಾಂಧವ್ಯ ಶೃಂಗೇರಿ ಮಠ ಮತ್ತು ಎಡನೀರು ಮಠದ ಬಾಂಧವ್ಯ ಯಾವತ್ತೂ ಇದೇ ರೀತಿ ಮುಂದುವರಿಲಿ. ಇದರಿಂದಾಗಿ ಇಲ್ಲಿಯ ಭಕ್ತಾದಿಗಳಿಗೆ ಶೃಂಗೇರಿಯ ಶೃಂಗೇರಿ ಜಗದ್ಗುರುಗಳ ಅನುಗ್ರಹ ಯಾವತ್ತೂ ಇರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ನಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಎರಡು ದಿನಗಳಲ್ಲಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಎಲ್ಲ ಶ್ರೀಮಠದ ಅಭಿಮಾನಿಗಳಿಗೆ, ಭಕ್ತಾದಿಗಳಿಗೆ, ಶೃಂಗೇರಿ ಸಂಸ್ಥಾನದ ಭಕ್ತಾದಿಗಳಿಗೆ ಎಲ್ರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಗ್ರ ಚಲನಚಿತ್ರ ವರದಿ.
ವೆಂಕಟೇಶ್ ಬೆಂಡೆ. SHREE SHANKARA H D ವಾಹಿನಿ ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.